Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಕತಾರ್ನಲ್ಲಿ ಕರುನಾಡ ಜಾತ್ರೆ ಅಂತ ಮಾಡಿದರು. ತುಂಬಾ ಅದ್ಭುತವಾಗಿತ್ತು ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಹೋಗಿದ ತಕ್ಷಣವೇ ಒಂಥರ ಎಂಟ್ರಿನೇ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ಆ ಮಂಟಪ ಎಲ್ಲ ನೋಡಿ. ಯಾಕಂದರೆ ಇದು ಬೆಳ್ಳಿ ಹಬ್ಬದ ವಸಂತೋತ್ಸವ ಅಂತ ಮಾಡಿದ್ರಿಂದ ಈ ಥರ ಎಲ್ಲ ಮಾಡಿದರು. ಮತ್ತು ಕರುನಾಡ ಜಾತ್ರೆ ಅಂದರೆ ಜಾತ್ರೆ ಥರನೇ ಆ ವೈಬ್ ಇತ್ತು. ಎಷ್ಟೊಂದು ಫುಡ್ ಸ್ಟಾಲ್ಗಳು ಮತ್ತು ಏನೇನೋ ಗೇಮ್ಸ್ಗಳು, ಆ ಹಾಡುಗಳು, ಡ್ಯಾನ್ಸು, ಯಕ್ಷಗಾನ ಮತ್ತು ಎಲ್ಲ ಅದಕ್ಕಿಂತ ಮಿಗಿಲಾಗಿ ಅಂದರೆ ಎಲ್ಲಮ್ಮ ದೇವಿದು ಪ್ರವಚನ ಥರ ಮಾಡಿದರು. ಏನೋ ಅಲ್ಲಿನ ಸ್ಟೈಲಲ್ಲಿ ಕತೆ ಹೇಳ್ತಾರಲ್ಲ, ಆ ಥರ ಕತೆ ಹೇಳಿಬಿಟ್ಟು ಡ್ಯಾನ್ಸು ಆ ಥರ ಎಲ್ಲ ಇತ್ತು. ತುಂಬಾ ಖುಷಿ ಅಂತ ಅನಿಸ್ತು ನೋಡಿ. ಈ ಥರ ಏನು ಜಾತ್ರೆಗಳಿಗೆ ಹೋದಾಗ ಬಳೆ ಸರ ಅಂತ ನಾವು ಚಿಕ್ಕವರಿದ್ದಾಗ ತಗೋತಾ ಇದ್ವಿ ಅಲ್ವಾ, ಅದೇ ಥರ ಇಲ್ಲೂ ಇಟ್ಟಿದ್ದರು. ಮತ್ತು ಆಟ ಸಾಮಾನುಗಳೆಲ್ಲ ಇಟ್ಟಿದ್ದರು. ಇದು ಹಳ್ಳಿ ಸ್ಟೈಲಲ್ಲೇ ಒಂದು ಮನೆ ಅನ್ನೋ ಥರ ಮಾಡಿದರು. ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು. ಅಲ್ಲಿ ನೋಡ್ತಾ ಇದ್ದರೆ ಅದು ಕೋಳಿ ಲ್ಯಾಂಟಿನಿಂದ ಹಿಡಿದು ಎಲ್ಲನೂ ಇಟ್ಟಿದ್ದರು. ತುಂಬಾ ಖುಷಿ ಅನಿಸ್ತು. ಹಳೆ ಸೈಕಲ್ ಕೂಡ ಇಟ್ಟಿದ್ರು ಒಂದು. ಇದು ನೋಡ್ತಾ ಇರ್ಬೋದು, ನಮ್ಮ ಖಡಕ್ ಜೋಳದ ರೊಟ್ಟಿ, ಎಣ್ಗಾಯಿ ಎಲ್ಲ ಇಟ್ಟಿದ್ರು. ಹೋಳಿಗೆ ಇಟ್ಟಿದ್ರು, ರಾಗಿ ಮಣ್ಣಿ ಇಟ್ಟಿದ್ರು, ಶೇಂಗದ ಹೋಳಿಗೆ, ಬಾದಾಮಿ ಹೋಳಿಗೆ, ಮತ್ತು ತೆಂಗಿನಕಾಯ್ದು ಹೋಳಿಗೆ, ಬೇಳೆ ಹೋಳಿಗೆ ಅಂತ ಎಲ್ಲ ಇಟ್ಟಿದ್ರು. ಮತ್ತು ಇಡ್ಲಿ, ದೋಸೆ, ಮಂಗಳೂರು ಸ್ಟೈಲ್ ನೀರು ದೋಸೆ, ಆ ಥರ ಎಲ್ಲ ಥರನೂ ಇಟ್ಟಿದ್ರು ಫುಡ್ಡು. ಯಾವ ಈ ಥರ ಇಲ್ಲ ಅನ್ನೋ ಥರ ಇರಲಿಲ್ಲ, ಎಲ್ಲ ಥರನೂ ಫುಡ್ಡು ನಮಗೆ ಸಿಗ್ತಾಯಿತ್ತು ಅವತ್ತು. ಮತ್ತು ಗೌಡ್ರ ಕೆಫೆ ಅಂತ ಅಂದು, ಮಿಲ್ಟ್ರಿ ಹೋಟೆಲ್ ಅಂತ ಅಂದು, ಮತ್ತು ಇನ್ನೊಂದು ಖುಷಿ ಏನಂದರೆ ಅಲ್ಲಿ ಒಬ್ಬರು ಸ್ಟಾಲ್ನವರು RCB ಫ್ಯಾನ್ಸ್ಗೆ ರಸಮ್ ಫ್ರೀ ಅಂತ ಬೇರೆ ಇಟ್ಟಿದ್ರು. ತುಂಬಾ ಖುಷಿ ಅಂತ ಅನಿಸ್ತು. ಸೊ ನೋಡ್ತಾ ಇರ್ಬೋದು ಎಷ್ಟು ಜನ ಬಂದಿದ್ದಾರೆ ಅಂತ ಅಂದು. ಸೊ ಈ ಥರ ನಾವು ಹೊರದೇಶದಲ್ಲಿದ್ರೂ ಈ ಥರ ನಮ್ಮದೇನೋ ಒಂದು ಕಲ್ಚರ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂತ ಅಂದಾಗ ಅದರಲ್ಲಿ ಆಗೋ ಖುಷಿ ಬೇರೆ ಎಲ್ಲೂ ಇಲ್ಲ ಅಂತ ಅನಿಸುತ್ತೆ. ಯಾಕಂದರೆ ನಮ್ಮ ಜಾಗದಲ್ಲಿ ನಾವು ಈ ಥರ ಸೆಲೆಬ್ರೇಷನ್ ಮಾಡೋದು ಬೇರೆ ವಿಷಯ, ಆ ಥರ. ಆದರೆ ಬೇರೆ ಊರಲ್ಲಿ ಬಂದು ಈ ಥರ ನಮ್ಮ ಹಬ್ಬಗಳ್ನ ಆಚರಣೆ ಮಾಡೋದು ಒಂಥರ ಬೇರೆಯೇ ಖುಷಿ ಕೊಡುತ್ತೆ ನಮಗೆ. ಇಲ್ಲಿ ಕಂಬದ ರಂಗನಾಥ್ ಅಂತ ಇದ್ದಾರಲ್ಲ ಸಿಂಗರು, ಅವ್ರು ಬಂದಿದ್ದರು. ಮತ್ತು ಕಲಾವತಿ ದಯಾನಂದ್ ಬಂದಿದ್ದರು, ಮಿಮಿಕ್ರಿ ಗೋಪಿ ಸರ್ ಅವ್ರು ಬಂದಿದ್ದರು, ಮತ್ತು ಆ್ಯಂಕರ್ನೂ ಕೂಡ ಅಲ್ಲಿಂದನೇ ಕರೆಸಿದ್ರು. ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಮತ್ತು ಇಲ್ಲಿ ಕನ್ನಡ ಸಂಘ ಅಷ್ಟೇ ಅಲ್ಲದೆ ಕನ್ನಡದವರು ಬೇರೆ ಬೇರೆ ಜಾಗದವರು ಅಂದರೆ ಬಿಳ್ವಾಸು, ಬಂಟ್ಸ್ ಕತಾರ್, ಮತ್ತು ಇದರಿಂದ ಒಮಾನಿಂದ ಯಕ್ಷಗಾನ ಮಾಡೋದಕ್ಕೆ ಅಲ್ಲಿಂದ ಒಮಾನಿಂದ ಬಂದಿದ್ದರು. ಸೊ ಈ ಥರ ಒಂದು ಫಂಕ್ಷನ್ ನಡೀತಾ ಇದೆ ಅಂದರೆ ಬೇರೆ ಕಂಟ್ರಿಯಿಂದನೂ ಬಂದು ನಾವು ಸಪೋರ್ಟ್ ಮಾಡ್ತೀವಿ ನಮ್ಮ ಕನ್ನಡಗೆ ಅಂತಂದು ಮಾಡ್ತಾರಲ್ವ, ಅದು ತುಂಬಾ ಹೆಮ್ಮೆ ಅನಿಸುತ್ತೆ. ನಾವು ಏಕೆಂದರೆ ನನಗನ್ಸೋ ಪ್ರಕಾರ ಈಗ ಬೆಂಗಳೂರಲ್ಲೇ ಕನ್ನಡ ಅಂತ ಅಂದರೆ ಸ್ವಲ್ಪ ಅದರ ಪ್ರಾಮುಖ್ಯತೆ ಕಮ್ಮಿ ಆಗ್ತಾಯಿದೆ. ಕನ್ನಡ ಗೊತ್ತಿರೋರೇ ಕನ್ನಡ ಗೊತ್ತಿಲ್ವೇನೋ ಅನ್ನೋ ಥರ ಇದನ್ನು ಮಾಡ್ತಾರೆ, ಏನು ಮಾತಾಡೋಕ್ಕೆ ನಮಗೆ ಬರಲ್ವೇನೋ ಅನ್ನೋ ಥರ ಇಂಗ್ಲೀಷ್ ಮೊರೆ ಹೋಗ್ತಾ ಇದ್ದಾರೆ. ಆ ಥರ ಇದ್ದಾಗ ನಾವು ಬೇರೆ ದೇಶದಲ್ಲಿ ಇದ್ದು ಈ ಥರ ಕನ್ನಡ ಸಂಘಗಳನ್ನು ಕಟ್ಕೊಂಡು ಈ ಥರ ಹಬ್ಬಗಳನ್ನ ಮಾಡಿದಾಗ ಅದು ತುಂಬಾ ಖುಷಿ ಕೊಡುತ್ತೆ. ಕನ್ನಡ ಎಲ್ಲೂ ಹೋಗ್ತಾ ಇಲ್ಲ, ಇದೆ, ಜೀವಂತವಾಗಿದೆ ಅನ್ನೋ ಥರ ಭಾವನೆ ಬರುತ್ತೆ. ಸೊ ಈ ಥರ ಎಲ್ಲ ಫಂಕ್ಷನ್ ಮಾಡಿಕೊಂಡು ರಾತ್ರಿ ನಮಗೆ 12, 12:30 ಆಯಿತು. ಬಟ್ ಎಲ್ಲೂ ಕೂಡ ಬೇಜಾರು ಅನ್ನಿಸ್ಲಿಲ್ಲ. ಯಾಕಂದರೆ ಮಕ್ಕಳಿಗೆ ತಿನ್ನೋದಕ್ಕೆ, ಆಟಾಡೋದಕ್ಕೆ ಎಲ್ಲ ಇದ್ದಿದ್ದರಿಂದ ಅವರು ತುಂಬಾ ಖುಷಿಪಟ್ಟರು. ನಮಗೂ ಒಂಥರ ಮಜಾ ಅನ್ನಿಸ್ತು, ತುಂಬ ದಿನ ಆದಮೇಲೆ ಈ ಥರ ವೈಬ್ ನೋಡ್ತಾ ಇದ್ದಿದ್ದು. ಸೊ ತುಂಬಾ ಖುಷಿ ಅನ್ನಿಸ್ತು. ಈ ಸಮ್ಮರಲ್ಲಿ ಹೊರಗಡೆ ಎಲ್ಲೂ ಹೋಗೋಕ್ಕಾಗ್ತಾ ಇದ್ದಿದ್ದರಿಂದ ಈ ಥರ ಒಂದು ಸಂಜೆ ನಮಗೆ ಬೇಕಾಗಿತ್ತು, ನೀಡಿತ್ತು ಅಂತ ಅನಿಸ್ತು. ಇವ್ರು ಕಲಾವತಿ ದಯಾನಂದ್ ಅವರಂತೂ ಹಾಡು ಹೇಳ್ತಾಯಿದ್ರೆ ಮೈಯೆಲ್ಲ ರೋಮಾಂಚನ ಅನಿಸ್ತಾಯಿತ್ತು. ಈ ಸಾಂಗ್ ಬಂದು ಕಾಣದ ಕಡಲಿಗೆ ಅಂತ ಹೇಳ್ತಾಯಿದ್ರು. ಅದು ಹೇಗಿತ್ತು ಅಂದರೆ ಕಿವಿಗೆ ಮಲಗಿದ್ದವ್ರನ್ನು ಎದ್ದೇಳಿಸಿ ಕೇಳು ನನ್ನ ಸಾಂಗು ನೀನು ಅನ್ನೋ ಥರ ಇತ್ತು. ಅಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇಲ್ಲಿಂದ ರೇಣುಕಾ ಯಲ್ಲಮ್ಮ ದೇವಿಯವ್ರದ್ದು ಸ್ಟಾರ್ಟ್ ಆಗುತ್ತೆ, ಕೇಳಿಸ್ಕೊಳ್ಳಿ.
ರೆಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟಿದವ ರೆಕ್ಕಿ ಬಲಿತ ಹಕ್ಕಿ, ಗೂಡಿನ್ಯಾಗ ಮಲಗ್ಯಾವ ಮರಿ ಹಕ್ಕಿ. ಆಹಾ, ದೂರ ದೇಶದ ವಲಸಿಗ ಹಕ್ಕಿಗೂ ಐತಿ ಜಾಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ. ಹಳೆಯ ಬಾವಿಯ ತಳದ ನೀರಿನಾಗ.
ಎಷ್ಟು ಚಂದ ಹೇಳ್ತಾರ ಅಂತಂದ್ರ, ನಮ್ಮ ಸೌಭಾಗ್ಯಕ್ಕ ನಾವು ಸಣ್ಣವರಿದ್ದಾಗೆಲ್ಲ ನೋಡ್ಕೊಂಡ್ ಬಂದಿದ್ದನ್ನ ಇವತ್ತು ನಾನು ಕೆಲವೊಂದು ಮಾಹಿತಿಗಳನ್ನ ಸಂಗ್ರಹಿಸಿ ಹಾಗೂ ಯಾರ್ಯಾರು ಮೇಧಾವಿಗಳು ಮಾಡ್ಯಾರ ಅದನ್ನೆಲ್ಲ ನೋಡಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇದು ನಮ್ಮ ಪ್ರಯೋಗ ಗಲ್ಫ್ ರಾಷ್ಟ್ರಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ. ಎಲ್ಲರೂ ಶಾಂತ ರೀತಿಯಿಂದ ಕೇಳಬೇಕಾಗಿ ಧನ್ಯವಾದ. ಎಲ್ಲಾರು ಅನ್ರಿ ಎಲ್ಲಮ್ಮನ್ ಪಾದಕ್ ನಾಲ್ಕು ಉಧೋ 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 ಉಧೋ.
ಆ ತಾಯಿಯ ಪವಾಡ ಅಪಾರ. ಆ ತಾಯಿಯ ಮೇಲೆ ಒಂದು ಹಾಡಿನಿಂದ ನಾವು ನಮ್ಮ ಕಥೆಯನ್ನ ಪ್ರಾರಂಭ ಮಾಡ್ತೀವಿ. ಉಧ ಉಧ ದೇವಿ ನಿನಗ ನಮೋ ನಮೋ ತಾಯಿ.
ಉಧ ಉಧ ದೇವಿ ನಿನಗ ನಮೋ ನಮೋ ತಾಯಿ.
ಉಧ ಉಧ ದೇವಿ ನಿನಗ ನಮೋ ನಮೋ ತಾಯಿ. ಉಧ ಉಧ ದೇವಿ ನಿನಗ ನಮೋ ನಮೋ ತಾಯಿ. ಹೇ ಪಾಲಿಸಬೇಕ ಎನ್ನ ತಾಯಿ ಮೂರು ಜಗದೊಳಗೆ ಮಮ್ಮಾಯಿ.
ಪಾಲಿಸಬೇಕು ಎನ್ನ ತಾಯಿ ಮೂರು ಜಗದೊಳಗೆ ಮಮ್ಮಾಯಿ.
ಹೇ ಪಾಲಿಸಬೇಕ ಎನ್ನ ತಾಯಿ ಮೂರು ಜಗದೊಳಗೆ ಮಮ್ಮಾಯಿ.
ಪಾಲಿಸಬೇಕು ಎನ್ನ ತಾಯಿ ಮೂರು ಜಗದೊಳಗೆ ಮಮ್ಮಾಯಿ.
ಉಧ ಉಧ ದೇವಿ ನಿನಗ ನಮೋ ನಮೋ ತಾಯಿ.
ಉಧ ಉಧ ದೇವಿ ನಿನಗ ನಮೋ ನಮೋ ತಾಯಿ.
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 ಹಿಂಗ ಕಾಶ್ಮೀರ ರಾಜ್ಯದೊಳಗ ಒಬ್ಬ ರೇಣುಕರಾಜ ಅಂತ ಅರಸಿದ್ದ.
ಹೌದಲ್ಲ?
ಆದ್ರ ಅವನಿಗೆ ಆ ದೇವರು ಸಿರಿ ಸಂಪತ್ತನ್ನೆಲ್ಲ ಕರುಣಿಸಿದ್ದ. ಮೇಲಾಗಿ ಐದು ಜನ ಹೆಂಡ್ರಿದ್ರು.
ಐದು ಮಂದಿ?
ಹ್ಞೂ ಅಯ್ಯಪ್ಪ, ಐದು ಮಂದಿ ಇದ್ರಂತ.
ಯವ್ವ, ನಮಗೆ ಒಂದನ್ನ ತಡ್ಕೊಳಕ್ ಆಗುಲ್ಲಲ್ಲ ಯವ್ವ.
ಏನ್ ಮಾಡಕ್ಕಾಗಲ್ಲ, ಐದಿದ್ರು. ಐದಿದ್ರು ಆ ದೇವರು ಅವನಿಗೆ ಸಂತಾನ ಭಾಗ್ಯ ಅನ್ನೋದು ಕರುಣಿಸಿರ್ಲಿಲ್ಲಪ್ಪ. ಆಗ ಆ ರೇಣುಕರಾಜ ಶಿವನ ಮೊರಿಗೆ ಹೋದ. ಹೋಗಿ ಕಾಡಿಗೆ ಹೋಗಿ ತಪಸ್ಸು ಮಾಡಿ ಶಿವನ್ನ ಒಲಿಸ್ಕೊಂಡ. ಶಿವ ಪ್ರತ್ಯಕ್ಷ ಆದ.
ಆದ?
ಹಾ, ಶಿವ ಪ್ರತ್ಯಕ್ಷ ಆದ. ಶಿವ ಪ್ರತ್ಯಕ್ಷ ಆಗಿ ಕೇಳ್ದ, ಅಪ್ಪ ರೇಣುಕರಾಜ, ಯಾಕಪ್ಪ ಕರ್ದೀನಿ ನನಗ?
ಹೌದಾ?
ಆಗ ರೇಣುಕರಾಜ ಹೇಳ್ದ, ಅಪ್ಪ ಶಿವಪ್ಪ, ನನಗ ಎಲ್ಲಾನು ಕರುಣಿಸಿ.
ಹೌದಲ್ಲ?
ಒಂದ ಮನ್ಯಾಗ ಕೂಸಿಲ್ಲ ಯಪ್ಪ, ಕೂಸಿಲ್ದ ಮನಿ ಬಣ ಬಣ ಅನ್ನಕತ್ತೈತಿ ಅಂತಂದ.
ಹೌದು ನೋಡ್ಬೆ, ಮನ್ಯಾಗ ಒಂದು ಕೂಸಿರ್ಲಿಕ್ಕಂದ್ರ ಮನಿ ಬನ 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 ಅಂತೈತಿ.
ಆಗ ಆ ಶಿವಪ್ಪ ಹೇಳ್ದ, ನೋಡಪ್ಪ ರೇಣುಕರಾಜ, ನಿನಗ ಆ ಸಂತಾನ ಬೇಕು ಅಂತಂದ್ರ ಚಿತ್ರಾವತಿ ನದಿಗೆ ಹೋಗಿ ಅಲ್ಲಿ ಬೆಳೆದಿರ್ತಕ್ಕಂತಹ ಒಂದು ಕಮಲ ಹೂವನ್ನ ತೆಗೆದುಕೋ, ಬಿಲ್ಪತ್ರಿಯನ್ನ ತಕ್ಕೋ, ಆಮೇಲೆ ಶಿವಲಿಂಗವನ್ನ ಪೂಜೆ ಮಾಡು, ನಿನಗ ನಾ ಸಂತಾನವನ್ನ ಕರುಣಿಸ್ತೇನೆ ಅಂದ.
ಅಂದ್ರ?
ಆಮೇಲೆ ಅವ ಹೇಳ್ದಂಗನ ರೇಣುಕರಾಜ ಪೂಜೆ ಮಾಡ್ದ. ಆ ದೇವರು ಮತ್ತೆ
ಮುನಿ ಅದೀನಿ, ಮೇಲಾಗಿ ಮಹಾನ್ ಕೋಪಿಷ್ಟ. ನನಗೆ ನನ್ನ ಪೂಜೆ ಪುನಸ್ಕಾರ ಎಲ್ಲ ಸಾಂಗವಾಗಿ ನಡಿಬೇಕು. ಅದಕ್ಕೆ ನಿನ್ನ ಸಹಕಾರ ಬೇಕಾಗ್ತತಿ.
ಮಹಾಸ್ವಾಮಿ, ನಾನು ನಿಮ್ಮ ಚರಣದಾಸಿ. ನಿಮ್ಮ ಶಿವಭಕ್ತಿ ಒಳಗ ನಾನು ಭಾಗಿಯಾಗ್ತೀನಿ. ನಿಮ್ಮ ಮಾತನ್ನ ಚಾಚು ತಪ್ಪದ ಪಾಲಿಸ್ತೀನಿ.
ಮಾತು ಕೊಡುವ ಮುನ್ನ ಒಮ್ಮೆ ವಿಚಾರ ಮಾಡು. ಮಾತು ಕೊಟ್ಟು ಮಾತಿಗೆ ತಪ್ಪಿದರೆ ನನ್ನ ಶಾಪಕ್ಕೆ ಗುರಿಯಾಗ್ತಿ.
ನೋಡಿದ್ರಲ್ಲ, ಈ ಥರ ತುಂಬಾ ಚೆನ್ನಾಗಿ ಎಲ್ಲಮ್ಮನ ಕಥೆನ ಅವರು ಹೇಳ್ತಾಯಿದ್ರು. ಅವ್ರ ಹೆಸರು ಬಂದು ಸೌಮ್ಯ ಅಂತ. ತುಂಬಾ ಚೆನ್ನಾಗಿ ಹೇಳ್ತಾಯಿದ್ರು. ಅವ್ರು ಹೇಳೋ ರೀತಿ ತುಂಬಾ ಚೆನ್ನಾಗಿ ಅನಿಸ್ತು. ಇದೆಲ್ಲ ಸಾಂಗ್ಸು ಮತ್ತು ಎಲ್ಲಮ್ಮ ದೇವಿದೇನೆ ಇದಕ್ಕೆ ಡ್ಯಾನ್ಸ್ ಮಾಡಿದ್ರು. ಸೊ ಇವನ್ನೆಲ್ಲ ನಾನು ಸಾಂಗ್ಸ್ ಹಾಕೋಕ್ಕಾಗ್ತಾಯಿಲ್ಲ, ಕಾಪಿರೈಟ್ ಇಶ್ಯೂ ಬರ್ತಾಯಿದೆ. ಸೊ ಹಂಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಈ ಥರ ಎಲ್ಲ ಮಾಡಿದರು. ಮತ್ತು ಆಮೇಲೆ ಅವರು ಸಿಂಗರ್ ರಂಗನಾಥ್ ಮತ್ತು ಇನ್ನೊಬ್ಬರು ಅವ್ರ ಜೊತೆ ಒಬ್ಬರು ಬಂದಿದ್ದರು. ಅವರು ಎಲ್ಲ ಸೇರಿ ಮಕ್ಕಳು ಎಲ್ಲ ಸ್ಟೇಜ್ ಮೇಲೆಲ್ಲ ಹೋಗಿ ಡ್ಯಾನ್ಸ್ ಎಲ್ಲ ಮಾಡಿದ್ರು. ಆಡಿಯನ್ಸ್ ಏನು ಹೋಗಿದ್ರು ಅವ್ರ ಮಕ್ಕಳು ಎಲ್ಲ. ಸೊ ಅಪ್ಪು ಸರ್ ಸಾಂಗಿಗೆ ತುಂಬಾ ಖುಷಿ ಅನ್ನಿಸ್ತು. ಮಕ್ಕಳು ಕೂಡ ಹೋಗಿ ಸ್ಟೇಜ್ ಮೇಲೆಲ್ಲ ಡ್ಯಾನ್ಸ್ ಮಾಡಿದ್ದನ್ನ ನೋಡಿ. ಇದೆಲ್ಲ ಆದಮೇಲೆ ಮಿಮಿಕ್ರಿ ಗೋಪಿ ಸರ್ ಬಂದರು. ಸೊ ಅವ್ರದ್ದೆಲ್ಲ ನಿಮಗೆ ಕಾಮಿಡಿ ಗೊತ್ತೇ ಇರುತ್ತೆ, ತುಂಬಾ ಚೆನ್ನಾಗಿ ಕಾಮಿಡಿ ಮಾಡಿದ್ರು. ಸೊ ಅವರು ಲಾಸ್ಟಲ್ಲಿ ಸ್ವಲ್ಪ ಲಾಸ್ಟಲ್ಲಿ ಯಕ್ಷಗಾನಗೂ ಮುಂಚೆ ಅವ್ರನ್ನ ಕರೆದ್ರು. ಸೊ ಅದನ್ನೇ ಹೇಳ್ತಾಯಿದ್ರು, ಎಲ್ಲ ಕಡೆ ಇದೇ ಥರ ಆಗುತ್ತೆ ಅಂತಂದು ಹೇಳ್ತಾಯಿದ್ರು. ಅದನ್ನು ವಿಡಿಯೋ ನಾನು ಸಪ್ರೇಟಾಗಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ತುಂಬಾ ಚೆನ್ನಾಗಿತ್ತು ಆ ಕಾಮಿಡಿ ಅಂತೂ. ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು. ನನ್ನ ಮಗ ಶ್ರೇಯಸ್ಗಂತೂ ತುಂಬಾ ಖುಷಿ ಅನ್ನಿಸ್ತು. ಮುಗಿದ ತಕ್ಷಣ ಇಷ್ಟು ಬೇಗ ಮುಗೀತಾ ಅಂತ ಹೇಳ್ತಾ ಇದ್ದ. ಆಲ್ಮೋಸ್ಟ್ ಏನಿಲ್ಲ ಅಂದರೂ ಒಂದು 40 ಮಿನಿಟ್ಸ್ ಮಾತಾಡಿದರು, ಬಟ್ ಸ್ಟಿಲ್ ಅಷ್ಟು ಬೇಗ ಮುಗೀತಾ ಅನ್ನೋ ಒಂಥರ ಫೀಲ್ ಇತ್ತು. ತುಂಬಾ ಖುಷಿ ಆಯಿತು, ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು. ಸೊ ಈ ಥರ ಎಲ್ಲ ಇನ್ನೂ ಬೇರೆ ಬೇರೆ ಡ್ಯಾನ್ಸ್ಗಳೆಲ್ಲ ಇದೆ. ಸೊ ನೋಡಿ ಎಂಜಾಯ್ ಮಾಡಿ, ಹೇಗನ್ನಿಸ್ತು ಅಂತ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ನಾವು ಬೇರೆ ದೇಶದಲ್ಲಿ ನಮ್ಮ ಕಲ್ಚರ್ನ ಸೆಲೆಬ್ರೇಟ್ ಮಾಡಿದ್ದು ನಿಮಗೆ ಖುಷಿ ಕೊಡ್ತಾ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching this video. Full video ನೋಡಿ ಎಂಜಾಯ್ ಮಾಡಿ.
ಬಿಡ್ರಿ, ನಾವು ಊಟ ಮಾಡಿಲ್ಲ ಅಂದ್ರೆ ಯಾರು ಕೇಳಲ್ಲ, ಉಣ್ಕೊಂಡು ತಿನ್ಕೊಂಡು ಚೆನ್ನಾಗವ್ರೆ ಅಂತ. ನೋಡಿ, ಇದ್ರೆ ನಮ್ಮ ಅನನ್ಯ ಪ್ರಕಾಶ್ ಥರ ಇರಬೇಕು. ವೇಟ್ ಮಾಡಿ ತಲೆಗಿಲೆ ಸುತ್ತಬಿಟ್ಟದಂತ ಫಸ್ಟೇ ಆಡಿಸ್ಬಿಡ್ತಾರೆ. ನಮ್ಮ ಕಂಬದ ರಂಗಯ್ಯ ಮಗ ಮೆಡಿಕಲ್ ಓದ್ತಿದ್ರು, ಚಿಕ್ಕ ಹುಡುಗನ್ ಥರ ಅವನೇ.